ಅಯ್ಯ, ನೀನ್ ಏನೇನೋ ಹೇಳ್ಬೇಡ. ಅವ್ನ್ 420 ಅಂತ ನನ್ಗೆ ಹೇಳಿದ್ರೆ ನೀನ್ ತೋರ್ಸು, ಆಮೇಲೆ ನಾನು ಏನ್ ಮಾತಾಡ್ತೀನಿ ಅಂತ ಆಮೇಲೆ ಹೇಳ್ತೀನಿ. ನೀನ್ ಏನೋ ಇಡಿಯಟ್ ನೀನು. ಎಲ್ಲಿ ಹೇಳ್ಬಿಟ್ಟಿದ್ರೆ 420 ಅಂತ?
ನೆನ್ನೆ ಹೇಳಿದೆ, ನೆನ್ನೆ ಹೇಳಿದೆ.
ಸುಮ್ಮನೆ ಹೇಳ್ಬೇಡ ನೀನು. ನೀನ್ 420 ಅಂತ ಕಾಣ್ತದೆ, ಸುಳ್ಳು ಹೇಳ್ತಾ ಇರೋ ನೀನು. ಅವನಿಗೂ ಪ್ರಜ್ಞೆ ಇದೆ ಕುಮಾರಸ್ವಾಮಿಗೆ. ಏಕವಚನಲ್ಲಿ ಮಾತಾಡ್ಬೋದು, ವಯಸ್ಸು ಚಿಕ್ಕು, ಅದೆಲ್ಲ ಮಾಡ್ಬೋದು. 420 ಗಿರ್ಟೆಂಟಿ ಅಂತ ಹೇಳೋಷ್ಟು ಅವನ್ಗೆ ಅಷ್ಟು ಮೂರ್ಖ ಅಲ್ಲ.
ಸರ್, ಇಲ್ಲಿವರೆಗೂ
ಸುಮ್ಮನೆ ಮೀಡಿಯಾವರೆಲ್ಲ ನೀವೆಲ್ಲ ಅನ್ನೆಸೆಸರಿ ಮಿಸ್ಗೈಡ್ ಮಾಡ್ತಾ ಇದ್ದೆ. ಎಲ್ಲಿ ಹೇಳ್ಬಿಡ್ತಾನೆ 420 ಅಂತ?
ಈಗ SIT ಮುಂದೆ ಎಷ್ಟು ಜನ ಹಾಜರಾಗಿದ್ದಾರೆ ಸರ್ ಇಲ್ಲಿವರೆಗೂ ಹೆಣ್ಮಕ್ಳು?
ನನಗೆ ಗೊತ್ತಿಲ್ಲಪ್ಪ, ಹೋಮ್ ಮಿನಿಸ್ಟರ್ ಬರ್ತಾರೆ ಹೇಳು. ಈ ತರ ಎಲ್ಲ ಪ್ರೆಸ್ ಅವರೆಲ್ಲ ಮಿಸ್ಗೈಡ್ ಮಾಡಿ ಏನೇನೋ ಸುಳ್ಳುಗಳೆಲ್ಲ ಹೇಳ್ಬಿಟ್ಟು ಎಲ್ಲ ಒಬ್ರಿಗೊಬ್ರು ತಂದಿಕ್ಕಕ್ಕೆ ಮನ ಹಾಳು ಮಾಡೋ ಕೆಲಸಕ್ಕೆ ನೀವು ಹೋಗ್ಬೇಡ. ಅಯ್ಯ, ನೀನ್ ಏನೇನೋ ಹೇಳ್ಬೇಡ. ಅವ್ನ್ 420 ಅಂತ ನನ್ಗೆ ಹೇಳಿದ್ರೆ ನೀನ್ ತೋರ್ಸು, ಆಮೇಲೆ ನಾನು ಏನ್ ಮಾತಾಡ್ತೀನಿ ಅಂತ ಆಮೇಲೆ ಹೇಳ್ತೀನಿ. ನೀನ್ ಏನೋ ಇಡಿಯಟ್ ನೀನು. ಎಲ್ಲಿ ಹೇಳ್ಬಿಟ್ಟಿದ್ರೆ 420 ಅಂತ?
ನೆನ್ನೆ ಹೇಳಿದೆ, ನೆನ್ನೆ ಹೇಳಿದೆ.
ಸುಮ್ಮನೆ ಹೇಳ್ಬೇಡ ನೀನು. ನೀನ್ 420 ಅಂತ ಕಾಣ್ತದೆ, ಸುಳ್ಳು ಹೇಳ್ತಾ ಇರೋ ನೀನು. ಅವನಿಗೂ ಪ್ರಜ್ಞೆ ಇದೆ ಕುಮಾರಸ್ವಾಮಿಗೆ. ಏಕವಚನಲ್ಲಿ ಮಾತಾಡ್ಬೋದು, ವಯಸ್ಸು ಚಿಕ್ಕು, ಅದೆಲ್ಲ ಮಾಡ್ಬೋದು. 420 ಗಿರ್ಟೆಂಟಿ ಅಂತ ಹೇಳೋಷ್ಟು ಅವನ್ಗೆ ಅಷ್ಟು ಮೂರ್ಖ ಅಲ್ಲ.
ಸರ್, ಇಲ್ಲಿವರೆಗೂ
ಸುಮ್ಮನೆ ಮೀಡಿಯಾವರೆಲ್ಲ ನೀವೆಲ್ಲ ಅನ್ನೆಸೆಸರಿ ಮಿಸ್ಗೈಡ್ ಮಾಡ್ತಾ ಇದ್ದೆ. ಎಲ್ಲಿ ಹೇಳ್ಬಿಡ್ತಾನೆ 420 ಅಂತ?
ಈಗ SIT ಮುಂದೆ ಎಷ್ಟು ಜನ ಹಾಜರಾಗಿದ್ದಾರೆ ಸರ್ ಇಲ್ಲಿವರೆಗೂ ಹೆಣ್ಮಕ್ಳು?
ನನಗೆ ಗೊತ್ತಿಲ್ಲಪ್ಪ, ಹೋಮ್ ಮಿನಿಸ್ಟರ್ ಬರ್ತಾರೆ ಹೇಳು. ಈ ತರ ಎಲ್ಲ ಪ್ರೆಸ್ ಅವರೆಲ್ಲ ಮಿಸ್ಗೈಡ್ ಮಾಡಿ ಏನೇನೋ ಸುಳ್ಳುಗಳೆಲ್ಲ ಹೇಳ್ಬಿಟ್ಟು ಎಲ್ಲ ಒಬ್ರಿಗೊಬ್ರು ತಂದಿಕ್ಕಕ್ಕೆ ಮನ ಹಾಳು ಮಾಡೋ ಕೆಲಸಕ್ಕೆ ನೀವು ಹೋಗ್ಬೇಡ.